ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಮೊದಲಿಗೆ ಶಾಂತಿ ಎಲ್ರಿಗೂ ರೆಡಿಯಾಗಕ್ಕೆ ಹೇಳ್ತಾಳೆ. ಸೂರ್ಯ ಛಾಯಾ ಹತ್ರ ಮಾತಾಡ್ತಿರ್ಬೇಕಾದ್ರೆ ಮೀನಾ ಸೂರ್ಯನಿಗೆ ಕಾಲ್ ಮಾಡಿ ದೇವಸ್ಥಾನಕ್ಕೆ ಬರೋಕ್ಕೆ ಹೇಳ್ತಾಳೆ. ಯಾಕೆ ಅಂದಾಗ ಹರಕೆ ತೀರ್ಸೋಕ್ಕೆ ಅಂತಾಳೆ. ಆಗ ನಿನಗೆ ಹೇಳಿಲ್ವಾ ನಾನು ಹರಕೆ ಕಟ್ಕೋಬೇಡ ಅಂದಾಗ, ನನಗೆ ನಾನಲ್ಲ ಅತ್ತೆ ರೋಹಿಣಿಗೆ ವ್ರತ ಮಾಡಿಸ್ತಿದ್ದಾರೆ ಅಂದಾಗ ಸೂರ್ಯ ನನಗೆ ಹಾಗಲ್ಲ ಕಸ್ಟಮರ್ ಇದ್ದಾರೆ ಅಂತಾನೆ. ಆಗ ಮೀನಾ ನನಗೆ ಅದೆಲ್ಲ ಗೊತ್ತಿಲ್ಲ ಬರಬೇಕು ಅಂತಾಳೆ. ರೋಹಿಣಿಯವರಪ್ಪ ಜೈಲಿಂದ ಹೊರಗಡೆ ಬರಬೇಕು ಅಂತ ಪೂಜೆ ಮಾಡ್ತಿದ್ದಾರೆ ಅಂತಾಳೆ. ಆಗ ಸೂರ್ಯ ಛಾಯಾ ಹತ್ತಿರ ಕೇಳಿ ದೇವಸ್ಥಾನಕ್ಕೆ ಹತ್ತು ನಿಮಿಷ ಅಂತ ಹೇಳಿ ಹೋಗ್ತಾನೆ. ಎಲ್ಲರೂ ದೇವಸ್ಥಾನಕ್ಕೆ ಬಂದು ಪುರೋಹಿತರ ಹತ್ರ ಕೇಳಿ ವ್ರತ ಸ್ಟಾರ್ಟ್ ಮಾಡೋಕ್ಕೆ ಹೋಗ್ತಾರೆ. ಶ್ರುತಿ ಅವರ ತಂದೆ ಇರೋದು ಮಲೇಷಿಯಾದಲ್ಲಿ, ಇಲ್ಲಿ ವ್ರತ ಮಾಡಿದ್ರೆ ವರ್ಕ್ ಆಗುತ್ತಾ ಅಂತಾಳೆ. ರಂಗನಾಥ್ ನಗ್ತಿರ್ತಾನೆ. ರೋಹಿಣಿ ಮಾತ್ರ ಬೇಜಾರಲ್ಲಿರ್ತಾಳೆ, ಅವಳಿಗೆ ಇಷ್ಟ ಇರೋದಿಲ್ಲ. ಶಾಂತಿ ಹೇಳ್ಕೊಂಡು ಹೋಗ್ತಾಳೆ. ರೋಹಿಣಿ ತಣ್ಣೀರು ಸ್ನಾನ ಬೇಡ ಅಂತಾಳೆ. ಆದರೆ ಶಾಂತಿ ಬಿಡಲ್ಲ. ಮೀನಾ ನೀರು ಸುರಿ ಅಂತಾಳೆ. ತಣ್ಣೀರು ಸ್ನಾನ ಮಾಡಿ ಹೂವಿನ ಹಾರ ಹಾಕಿ ನಮಸ್ಕಾರ ಸ್ಟಾರ್ಟ್ ಮಾಡ್ತಾಳೆ. ಆದರೆ ರೋಹಿಣಿ ಅತ್ತೆ ಬೇಡ ಬೇಡ ಅಂತಿರ್ತಾಳೆ. ಆದರೂ ಅತ್ತೆ ಬಿಡಲ್ಲ, ಹನ್ನೊಂದು ಬಸ್ಗೆ ಓಡಿಸ್ತಾಳೆ. ಸೂರ್ಯ ಬಂದು ಅಯ್ಯೋ ಪಾಪ ಪೌಡ್ರಮ್ಮ ಅಂತಾನೆ. ಶಾಂತಿ ಬಾಯಿ ತೆಗಿಬೇಡ, ನೊಣನೋ ಸೊಳ್ಳೆನೋ ಹೋದರೆ ಪಾಪ ಬರುತ್ತೆ ಅಂತಾಳೆ. ಮತ್ತೆ ಕರ್ಪೂರ ರೋ ರೋಹಿಣಿ ಕೈಯಲ್ಲಿ ಹಚ್ಕೋ ಅಂದಾಗ ರೋಹಿಣಿ ಅತ್ತೆ ಪ್ಲೀಸ್ ಬೇಡ ಬೇಡ, ನನಗೆ ಇದೆಲ್ಲ ಆಗಲ್ಲ ಅಂತಾಳೆ. ರಂಗನಾಥ್ ಶಾಂತಿ ಏನು ಮಾಡ್ತಿದ್ಯಾ ನೀನು, ನಾನು ಇದನ್ನು ಒಪ್ಪಲ್ಲ ಅಂತಾನೆ. ಆಗ ಶಾಂತಿ ತಪ್ಪು ಇಲ್ಲ ಏನೂ ಇಲ್ಲ, ಸುಮ್ಮನೆ ಇರ್ರಿ ಅಂತಾಳೆ. ರೋಹಿಣಿ ಅತ್ತೆ ಬೇಡ ಉರಿಯುತ್ತೆ ಅಂದಾಗ ನಿನಗೆ ದೇವ್ರ ಮೇಲೆ ನಂಬಿಕೆ ಇಲ್ವಾ ಅಂತಾಳೆ. ಆದರೂ ಬಿಡಲ್ಲ, ಕೈ ಮೇಲೆ ಕರ್ಪೂರ ಹಚ್ಚಿ ಮಂತ್ರ ಹೇಳು ಅಂತಾಳೆ. ರೋಹಿಣಿ ನಡುಗುತ್ತಾ ಮಂತ್ರ ಹೇಳ್ತಾಳೆ. ಶಾಂತಿ ನಿಮ್ಮ ಅಪ್ಪ ಜೈಲಿಂದ ಹೊರಗಡೆ ಬರಲಿ ಅಂತ ಬೇಡ್ಕೊ ಅಂತಾಳೆ. ಮನೋಜ್ ಬೇಡ್ಕೊ, ಮನೋಜ್ಗೂ ನೀನು ಬೇಡ್ಕೊ ಅಂತಾಳೆ. ಆಗ ರಂಗನಾಥ್ ಬೈದು ಕರ್ಪೂರನ ಕೆಳಗೆ ಬೀಳಿಸ್ತಾನೆ. ಬಾ ಮತ್ತೆ ಬಾರಮ್ಮ ನೀನು ಅಂದ ಅಂತಾನೆ ರಂಗನಾಥ್. ಆಗ ಶಾಂತಿ ನೀವು ಸುಮ್ಮನಿರ್ರಿ, ನೀವು ಏನಾಗಲ್ಲ ಅಂತ ರೋಹಿಣಿನ ಕರ್ಕೊಂಡು ಹೋಗ್ತಾಳೆ. ಸೂರ್ಯ ನನಗೆ ಇದೆಲ್ಲ ನೋಡೋಕ್ಕಾಗಲ್ಲ, ನಾನು ಹೋಗ್ತೀನಿ ಅಂದಾಗ ರಂಗನಾಥ್ ಎಲ್ಲಿಗೂ ಹೋಗಬೇಡ, ಇಲ್ಲೇ ಇರು, ಎಲ್ಲರೂ ಇರಬೇಕು ಅಂದಾಗ ಸೂರ್ಯ ನನಗೆ ಹಾಗಲ್ಲ, ಅಲ್ಲಿ ಕಸ್ಟಮರ್ ಇದ್ದಾರೆ ಅಂತ ಹೇಳಿ ಹೊರಡ್ತಾನೆ. ಶಾಂತಿ ರೋಹಿಣಿನ ಕರ್ಕೊಂಡು ಮೂರು ರೌಂಡ್ ಉರುಳು ಸೇವೆ ಮಾಡೋಕೆ ಹೇಳ್ತಾಳೆ. ಸೂರ್ಯ ಪೌಡ್ರಮ್ಮನ ಕೈಯಲ್ಲಿ ಹಾಗಲ್ಲ ಬಿಟ್ಬಿಡಮ್ಮ ಅಂದಾಗ ಶಾಂತಿ ಮೀನಾ ಅಂತಾಳೆ. ಮೀನಾ ನೀವು ಸುಮ್ಮನಿರ್ರಿ ಅಂತಾಳೆ. ರೋಹಿಣಿ ಅತ್ತೆ ಹಾಗಲ್ಲ ಅತ್ತೆ ಅಂತಾಳೆ.
ಆಗಲ್ಲ ಅನ್ನಬಾರದು ಅಮ್ಮ, ಮಾಡು ಅಂತಾಳೆ. ರಂಗನಾಥ್ ಶಾಂತಿ ಪಾಪ ಕಣೆ ಅಂದಾಗ ನೀವು ಮಾಡ್ತೀರಾ ಸುಮ್ಮನಿರ್ರಿ ಅಂತಾಳೆ. ಮನೋಜ್ಗೆ ಕಾಲ್ ಬರುತ್ತೆ, ಅವನು ಮಾತಾಡೋಕೆ ಹೋಗ್ತಾನೆ. ರೋಹಿಣಿ ಶುರು ಮಾಡ್ತಾಳೆ, ಸೂರ್ಯ ಹೆಂಡತಿ ಕಷ್ಟದಲ್ಲಿದ್ದರೆ ಅವನ ಅವನು ಯಾರ ಜೊತೆನೋ ಮಾತಾಡ್ತಿದ್ದಾನೆ ಅಂತ ಅಯೋಗ್ಯ ಅಂತ ಬೈತಿರ್ತಾನೆ. ಛಾಯಾ ಕಾರಿಂದ ಎಳೆದು ನಿಂತಿರ್ತಾಳೆ. ಆಗ ಮನೋಜ್ ಫೋನಲ್ಲಿ ಮಾತಾಡ್ತಿರ್ತಾನೆ. ಛಾಯಾ ನೋಡಿ ಗಾಬರಿ ಆಗಿ ಕಾರ್ ಒಳಗೆ ಹೋಗಿ ಕೂತ್ಕೊಳ್ತಾಳೆ. ಕೂದಲಿಂದ ಮುಖನ ಮುಚ್ಕೋತಿರ್ತಾಳೆ. ಸೂರ್ಯ ಅಪ್ಪ ಕಾರಲ್ಲಿ ಕಸ್ಟಮರ್ ಇದ್ದಾರೆ ಹೋಗ್ತೀನಿ ಅಂತ ಹೋಗ್ತಾನೆ. ಸೂರ್ಯ ಅಯ್ಯೋ ಪೌಡ್ರಮ್ಮ ನೋಡಿ ಮೀನಾ ಪಾಪ ಅಂತಿರ್ತಾನೆ. ಮೀನಾ ಹೋಗ್ರಿ ಅಂತಾಳೆ. ಸೂರ್ಯ ಬಂದು ಮನೋಜ್ಗೆ ಕಾರ್ ಮುಟ್ಬೇಡ ಅಂತಾನೆ. ಯಾಕೋ ಅಂದಾಗ ನನ್ನ ಕಾರ್ ಅಂತಾನೆ. ಮನೋಜ್ ಮಡಚಿ ಜೇಬಲ್ಲಿ ಇಟ್ಕೋ ಅಂತಾನೆ. ಸೂರ್ಯ ಒಳಗೆ ಹೋಗು, ನಿನ್ನ ಹೆಂಡತಿ ಕಷ್ಟಪಡ್ತಿದ್ದಾಳೆ ಅಂತ ಹೊರಡ್ತಾನೆ. ಛಾಯಾ ಬೇಗ ಹೋಗಿ ಲೇಟಾಗಿದೆ ಅಂತಾಳೆ. ರೋಹಿಣಿ ಉರುಳು ಸೇವೆ ಮುಗ್ದಿರುತ್ತೆ. ರೋಹಿಣಿ ಅತ್ತೆ ಕೈ ಮುಗಿತೀನಿ, ನನ್ನ ಕೈಯಲ್ಲಿ ಏನೂ ಆಗಲ್ಲ ಅಂತಾಳೆ. ಮೀನಾ ಅತ್ತೆ ಪಾಪ ರೋಹಿಣಿಯವರನ್ನ ನೋಡೋಕ್ಕಾಗ್ತಿಲ್ಲ ಅಂದಾಗ ಶಾಂತಿ ನಿನಗೆ ಹೊಟ್ಟೆ ಉರಿ, ರೋಹಿಣಿಯವರ ಅಪ್ಪ ದುಡ್ಡು ತರ್ತಾರೆ ಅಂತ ಹೊಟ್ಟೆ ಉರಿ ಅಂತಾಳೆ. ರಂಗನಾಥ್ ಶಾಂತಿಗೆ ಬೈತಾನೆ. ಶಾಂತಿ ರೋಹಿಣಿನ ಎಳ್ಕೊಂಡು ಹೋಗ್ತಾಳೆ. ಎಲ್ಲರೂ ಅವಳ ಹಿಂದೆ ಹೋಗ್ತಾರೆ. ಶಾಂತಿ ಪುರೋಹಿತರ ಹತ್ರ ಎಲ್ಲ ಮುಗೀತು ಅಂತಾಳೆ. ಆಗ ಪುರೋಹಿತರು ಈ ವ್ರತ ನಲವತ್ತೆಂಟು ದಿನ ಮಾಡಬೇಕು, ಮಡಿಲಿ ಇರಬೇಕು, ಉಪ್ಪು ಖಾರ ಹುಳಿ ತಿನ್ನಬಾರ್ದು, ಒಂದು ಹೊತ್ತು ಮಾತ್ರ ಊಟ ಮಾಡಬೇಕು, ನೆಲದ ಮೇಲೆ ಮಲಗಬೇಕು, ಬಾಗಿಲಲ್ಲಿ ರಂಗೋಲಿ ನೀರು ಎಲ್ಲ ನೀವೇ ಹಾಕಬೇಕು, ಮನೇಲಿ ಪೂಜೆ ಎಲ್ಲ ನೀವೇ ಮಾಡಬೇಕು ಅಂತಾರೆ. ನಿನ್ನ ಊಟ ನೀನೇ ಮಾಡ್ಕೊಂಡು ತಿನ್ನಬೇಕು ಅಂತಾರೆ. ರೋಹಿಣಿ ಶಾಕಾಗಿ ನಿಂತಿರ್ತಾಳೆ. ಪುರೋಹಿತರು ರೋಹಿಣಿ ರೋಹಿಣಿಗೆ ನಿಮ್ಮ ತಂದೆಯ ಹೆಸರು ಮತ್ತು ರಾಶಿ ನಕ್ಷತ್ರ ಕೇಳಿದಾಗ ರೋಹಿಣಿ ಮತ್ತೆ ಶಾಕಾಗಿ ನಿಂತಿರ್ತಾಳೆ. ಎಲ್ಲರೂ ರೋಹಿಣಿನ ನೋಡ್ತಿರ್ತಾರೆ. ಆದರೆ ರೋಹಿಣಿ ಏನೂ ಮಾತಾಡದೆ ಸುಮ್ಮನೆ ನಿಂತಿರ್ತಾಳೆ. ಪುರೋಹಿತರು ಮತ್ತೆ ಮತ್ತೆ ಕೇಳ್ತಿರ್ತಾರೆ, ಆದರೂ ರೋಹಿಣಿ ಸುಮ್ಮನೆ ನಿಂತಿರ್ತಾಳೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ನೋಡೋಣ friends. Thank you. Please subscribe ಮಾಡಿ.